ಇವತ್ತು ಸುಗ್ಗಿ ಅಂತಂದ್ರೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ವಿಶೇಷವಾಗಿ ಹಾಲಕ್ಕಿ ಸಮಾಜದವರ ಸುಗ್ಗಿ ಅಂತಂದ್ರೆ ರಾಜ್ಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹಳ ಪ್ರಸಿದ್ಧಿಯನ್ನು ಪಡೆದಿದೆ. ಕನಿಷ್ಠ ಅವರು ಈ ಒಂದು ಸಂಪ್ರದಾಯವನ್ನ ಅನಾದಿ ಕಾಲದಿಂದಲೂ ಇವತ್ತು ಹಳ್ಳಿ ಹಳ್ಳಿಗಳಲ್ಲಿ ತಮ್ಮ ಒಂದು ಈ ತರದ ವೇಷಭೂಷಣವನ್ನ ತೊಟ್ಟುಕೊಂಡು ಗುಮ್ಟೆ ಪಾಂಗನ್ನ ಆಡ್ಕೊಂಡು ಹಳ್ಳಿ ಹಳ್ಳಿ ಸುಮಾರು ಅಂದಾಜು ಇನ್ನೂರು ಮುನ್ನೂರು ಕಿಲೋಮೀಟರ್ ಗಟ್ಟಲೆ ಅವರು ವೇಷವನ್ನ ಕಟ್ಟಿಕೊಂಡು ಈ ಒಂದು ಸಂಪ್ರದಾಯವನ್ನ ಆಚರಣೆ ಮಾಡಿಕೊಂಡ ಬಂದಂತದ್ದು ನಮ್ಮ ಹಾಲಕ್ಕಿ ಸಮಾಜ. ಅವರ ಈ ಒಂದು ಸಮಾಜ ಇವತ್ತು ಇತ್ತೀಚಿನ ದಿನಗಳಲ್ಲಿ ಈ ಇಂಥ ಒಂದು ಸಮಾಜದಲ್ಲಿ ಯಾವುದೇ ಒಂದು ಸಮಾಜದಲ್ಲಿ ಈ ರೀತಿಯ ಸಂಪ್ರದಾಯವನ್ನ ಈ ಆಧುನಿಕತೆಯ ಭರದಲ್ಲಿ ಹಿಂದೋಗೋದೇ ಜಾಸ್ತಿ ಆಗಿದೆ. ಆದ್ರೆ ಇವತ್ತು ಹಾಲಕ್ಕಿ ಸಮಾಜ ಈ ರೀತಿಯ ಸುಗ್ಗಿಯನ್ನ ನೋಡಿ, ಇವತ್ತು ಪುಟಾಣಿ ಮಕ್ಕಳಿಗೂ ಸಹ ತಮ್ಮ ಸಂಪ್ರದಾಯ ಇರಬೇಕು, ನಶಿಸಿ ಹೋಗಬಾರದು ಅನ್ನೋ ನಿಟ್ಟಿನಲ್ಲಿ ಎಲ್ಲರಿಗೂ ಹಿರಿಯರು ಕಿರಿಯರು ಎಲ್ಲರೂ ಕನಿಷ್ಠ ಒಂದು ವಾರಗಳ ಕಾಲ ಕೆಲಸ ಎಲ್ಲ ಬಿಟ್ಟು ಹಳ್ಳಿ ಹಳ್ಳಿಗೆ ತಮ್ಮ ತಮ್ಮ ಮನೆಗಳಿಗೆ ಹೋಗಿ ಈ ರೀತಿಯ ಒಂದು ಸಂಪ್ರದಾಯವನ್ನು ಆಚರಣೆ ಮಾಡಿದ್ದಾರೆ. ಈ ರೀತಿಯ ಸಂಪ್ರದಾಯ ಕುರು ಅಂತಂದ್ರೆ ಅವರು ಒಂದು ಈ ಕರಿ ದೇವರಿಗೆ ಅರ್ಪಣೆ ಮಾಡ್ತಾರೆ, ತಮ್ಮ ಕುಟುಂಬಕ್ಕೆ ಹಾಗೂ ಊರಿಗೆ ಒಳ್ಳೇದಾಗ್ಲಿ ಅನ್ನೋದೇ ಈ ಒಂದು ಸುಗ್ಗಿಯ ಆ ಒಂದು ವಾತಾವರಣ. ಈ ಒಂದು ಸುಗ್ಗಿಯನ್ನ ನೀವು ಯಾಕೆ ಸುಗ್ಗಿಯನ್ನ ಮಾಡ್ತಾ ಇದ್ರಿ?
ನಮ್ಮ ಊರಿಗೆ ಆಗಲಿ ಮತ್ತು ನಮ್ಮ ಕುಟುಂಬಕ್ಕೆ ಎಲ್ಲಕ್ಕೊಂದು ಸಮೃದ್ಧಿ ಆಗುವಂತ ನಾವು ಒಂದು ದೇವರು ಕರಿ ದೇವರಾಗಲಿ ಅಥವಾ ಬೇಟೆ ಬೇರೆ ಆಗಲಿ ಅದನ್ನು ಸಮೃದ್ಧಿ ಮಾಡಿದ್ರೆ ಮಾತ್ರ ನಮ್ಮ ಊರಿಗೆಲ್ಲ ದನಕರುಗೆಲ್ಲ ಪ್ರತಿಯೊಬ್ಬರು.
ಆಯ್ತು, ನೀವು ಎಷ್ಟು ದಿನಗಳ ಕಾಲ ಈ ತರದ ಸುಗ್ಗಿಯನ್ನ ನೀವು ನಡೆದಾಡ್ಕೊಂಡು ಮಾಡ್ತಾ ಇದ್ರಿ? ಎಂಟು ದಿನ ಓಡಾಡ್ಕೊಂಡು ಮಾಡ್ತೀರಿ. ನಿಮ್ಗೆ ಏನ್ ಕಷ್ಟ ಅನ್ಸೋದಿಲ್ಲ? ಆ ನಿಮ್ಗೀಗ ಯಾಕೆ ಇದು ಈ ಸುಗ್ಗಿ ನಿಮ್ಗೆ ಯಾಕೆ ಈ ತರದ ಪಾಠನ ಹಾಕ್ಬೇಕು, ನಮ್ಮ ಸಂಪ್ರದಾಯವನ್ನು ಉಳಿಸ್ಬೇಕು ಅಂತ ಅನ್ಸ್ತು? ನೀವೊಂದು ಯುವಕರಿದ್ರಿ, ನಿಮ್ಗೂ ಬಹಳ ಆಸಕ್ತಿ ಅಲ್ವಾ?
ಅದು ಹಳೆ ಸಂಪ್ರದಾಯ ಬಂದು ಬಿಡ್ಲಿಕ್ಕೆ ಆಗುದಿಲ್ಲ, ಅದಕ್ಕೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ.
ಹೌದಲ್ವಾ? ನೀವು ದಯವಿಟ್ಟು ಈ ಒಂದು ಸಂಪ್ರದಾಯದ ಬಗ್ಗೆ ಗೌಡ್ರೆ ಹೇಳಿ, ಈ ಒಂದು ಸಂಪ್ರದಾಯ ಯಾಕೆ ನೀವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಿದ್ದೀರಿ? ನಿಮ್ಗೆ ಈ ಒಂದು ಸಂಪ್ರದಾಯ ಸುಗ್ಗಿಯಿಂದ ನಿಮ್ಮ ಒಂದು ಸಮಾಜಕ್ಕೆ, ಹಾಲಕ್ಕಿ ಸಮಾಜಕ್ಕೆ ಯಾವ ರೀತಿಯ ಒಂದು ಉನ್ನತಿ ಆಗಿದೆ ಅನ್ನೋದನ್ನ ಹೇಳಿ.
ಇದು ದೇವತಾ ಮನುಷ್ಯರು ಬಿರ್ದುದು, ನಮ್ಮ ಹಾಲಕ್ಕಿ ಸಮಾಜದವರಿಗೆ ಕೊಟ್ಟದ್ದು ಇದು. ಬಾಕಿ ಸಮಾಜದವರು ಎಲ್ಲ ಕಟ್ಟುತ್ತರು, ಆದ್ರೆ ಈ ರೀತಿ ಮಾಡಿ ಕಟ್ಟುವುದಿಲ್ಲ. ನವಲ್ನಗಿರಿ ತಕಂಡು ಕುಣಿವರು ನಮ್ಮ ಹಾಲಕ್ಕಿ ಸಮಾಜ ಒಂದೇ ಹೊರತು ಮತ್ತೆ ಯಾವ ಸಮಾಜದವರು ಕಟ್ಟುಕೊಳ್ಳುವುದಿಲ್ಲ. ಬಾಕಿದವ್ರದ್ದೇನು ಅಂದ್ರೆ ಕೋಲು ಹೊರುವುದೇ ಸುಗ್ಗಿ.
ನೋಡಿ, ಈ ತರದ ಒಂದು ಸುಗ್ಗಿಯನ್ನ ಇವತ್ತು ಆ ಇಲ್ಲಿಂದ ರಾತ್ರಿ, ನಾಳೆ ರಾತ್ರಿ ಬೆಳಗಾ ತನಕ ಇವರು ಈ ಸುಗ್ಗಿಯನ್ನ ಸಂಭ್ರಮವನ್ನ ಮಾಡ್ತಾರೆ. ದಯವಿಟ್ಟು ಈ ಒಂದು ಸುಗ್ಗಿಯನ್ನ ತಾವು ವೀಕ್ಷಣೆ ಮಾಡಿ ಅಂತೇಳಿ ಅವ್ರಿಗೆ ಕೈ ಮುಗಿದು ಕೇಳ್ಕೊಳ್ತೇನೆ. ನೀವು ಹೊಡೆಯುವುದಿಲ್ಲ.
ಮೀನ ಬಣತಿಯ ಜೊತೆಗೆ ಕೊರಸಕ್ಕಿಯನ್ನ, ಕನ್ನಡ ಕರಾವಳಿಯ ನಿತ್ಯ ಪಕ್ವಾನ್ನ. ಇದರ ರುಚಿ ನೋಡಿದರೆ ದೇವರು ಕೊನೆಗೆ ಸ್ವರ್ಗದಿಂದ ಇಳಿದು ಬರುವ ನಮ್ಮ ಮನೆಗೆ.